Nithya jeevanaಗೆ ಸ್ವಾಗತ. ನಂದು ನೆಕ್ಸ್ಟು ನೈಟ್ದು ವಿಡಿಯೋ ಮಾಡಿದ್ನಲ್ಲ, ನೆಕ್ಸ್ಟು ಬೆಳಗ್ಗೆ ಆವತ್ತಿನ ದೇವರ ಉತ್ಸವ ಆಗಿರ್ಬೋದು, ಮತ್ತು ದೇವ್ರನ್ನ ಹೊಂಬಾಳೆ, ಹೂ ಹೊಂಬಾಳೆ ಅಂತ ಹೇಳ್ತಾರೆ ಅದು. ನಾಳಿನ ಇದು ಬುಧವಾರದ, ಮಂಗಳವಾರದ ದೇವರ ಕಾರ್ಯಕ್ರಮಗಳು. ನೋಡಿ, ಇದೇ ದೇವಸ್ಥಾನ. ಇವರೆಲ್ಲ ತುಂಬಾ ರಶ್ ಇತ್ತು ಅವತ್ತು ಬೆಳಿಗ್ಗೆ ಅಂತೂ. 4 ಅವರ್ 5 ಅವರ್ ಲೈನಲ್ಲಿ ನಿಂತು ದೇವ್ರನ್ನ ನೋಡೋ ಅಂಥ ಸಿಚುವೇಶನ್ ಇತ್ತು. ತುಂಬ ಬಿಸಿಲು ಬೇರೆ, ಕಾಲು ಸುಟ್ಟೋಗ್ತಾ ಇತ್ತು. ಬಸಪ್ಪನ ಮೇಲೆ ಹೂವು ಮಳೆಯಾಗಿ ದೇವ್ರನ್ನ ತರೋದು. ನೋಡಿ, ಬಸಪ್ಪನ ಕರ್ಕೊಬರ್ತಾ ಇದ್ದಾರೆ. ಏನಾದ್ರೂ ಕಷ್ಟ ಮತ್ತು ಸಮಸ್ಯೆಗಳು ಇರುವಂಥವರು ಈ ಬಸಪ್ಪನ ಈ ಥರ ಬರುವಾಗ, ಹೂವಂಬಳೆಯಾಗಿ ಬರುವಾಗ ಅವ್ರ ಮನಸ್ಸಿನ ಭಾವನೆನ ಹೇಳ್ಕೊಂಡು ಕೈ ಮುಕ್ಕೊಂಡು ಹಿಂಗೆ ಮಲ್ಕೊಳ್ತಾರೆ. ಒಳ್ಳೇದಾಗೋದಾದರೆ ಬಲಗಡೆ ದಾಟ್ತಾರೆ, ಇಲ್ಲ ಅಂತ ಅಂದರೆ ದಾಟೋದೇ ಇಲ್ಲ. ಇಲ್ಲ ಒಂದು ಇವ್ರಿಗೆ ಸಮಸ್ಯೆ ಇದೆ ಅಂದರೆ ಎಡಗಡೆ ಕಾಲಿಂದ ದಾಟ್ತಾರೆ. ಬಸಪ್ಪನ ಮೇಲೆ ನೋಡಿ, ಬಿಂದಿಗೆನಲ್ಲಿ ಹೂವಂಬಳೆಯಾಗಿ ಬಸಪ್ಪನ ಮೇಲೆ ಖಂಡಿತ ದೇವರು ಬರುವಾಗ ದೇವ್ರು ಬಂದೇ ಇರುತ್ತೆ ಬಸಪ್ಪನ ಮೇಲೆ. ಇದು ಹೆಣ್ಮಕ್ಳು ಒಂದೊಂದು ಅಡುಗೆಗೆ ಒಂದೊಂದು ಹೆಣ್ಮಕ್ಳು ಈ ಥರ ಮನೆ ಹೆಣ್ಮಕ್ಳುಗಳು ಈ ಥರ ಕಳಸನ ತಗೊಬರ್ಬೇಕು. ಹಾಗಾಗಿ ತುಂಬ ಊರು ಜನ ಸೇರಿದ್ದಲ್ಲ, ಹಾಗಾಗಿ ತುಂಬ ಹೆಣ್ಮಕ್ಳುಗಳು ಬಿಂದಿಗೆನ ಕಳಸ ತಗೊಬಂದಿದ್ದಾರೆ.
ಮನೆ ಹೆಣ್ಮಕ್ಳು ಮಾತ್ರ ಈ ಥರ ತಗೊಬಂದಿರೋದು. ಇದು ಊರೊಳಗಡೆನೆ ದೇವಸ್ಥಾನ ಇರೋದು. ಹಂಗೆ ಮನೆ ಮನೆಗಳು ಅಲ್ಲಲ್ಲೇ ಮನೆ ಮನೆ ಸಂದ ಆದಂಗೆನೆ ಕಾಣಿಸುತ್ತೆ.
ನೆಟ್ವರ್ಕಾ?
ಇವರು ಅದೇ ಶಿವಂದು ಕರಡಿ ಕೂದಲನ್ನ ಇಟ್ಕೊಂಡು ತಲೆ ಮೇಲೆ ಇದು ಮಾಡ್ತಾರೆ. ನನ್ನ ಮಗ ಇವನು. ಇವನಿಗೆ ಹೇಳ್ಬಿಟ್ಟು ಅವ್ರ ತಲೆ ಮೇಲೆ ಅದನ್ನು ಕರಡಿ ಕೂದಲು ಮಡಗಿದ್ರು. ಮತ್ತು ಒಂದು ರುದ್ರಾಕ್ಷಿ ಏನೋ ಕೊಟ್ಟರು ಅವರು. ಇವರೆಲ್ಲ ಡೊಳ್ಳು ಕುಣಿತದವರು. ಆದರೆ ಪೊಲೀಸವ್ರಿಗೆ ಮಾತ್ರ ತುಂಬ ಧನ್ಯವಾದ ಹೇಳಬೇಕು, ಮಳವಳ್ಳಿ ಪೊಲೀಸವರಿಗೆ. ಒಂದು ಚೂರು ಗಲಾಟೆ ಆಗಲಿ, ಗೊಂದಲ ಆಗಲಿ, ಡಿಸ್ಟರ್ಬೆನ್ಸ್ ಆಗಲಿ ಏನೂ ಇಲ್ದಿರೋ ಥರ ತುಂಬ ಚೆನ್ನಾಗಿ ಅವರ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಏನು ಜನ ನೋಡಿ, ಆ ಬಿಸಿಲಿಗೂ ಅದಕ್ಕೂ ಪಾಪ ಮಕ್ಕಳುಗಳಿಗಂತೂ ತುಂಬ ಹಿಂಸೆ. ತುಂಬ ಜನ ದೇವಸ್ಥಾನದ ಮುಂದೆ ಎಷ್ಟು ಕಿಲೋಮೀಟ್ರ್ಗಳವರೆಗೂ ಹಿಂಗೆ ಇತ್ತು ಜನ ಅವತ್ತು. ಎಲ್ಲ ಪಾಪ ಟವಲ್ ಹಾಕ್ಕೊಳ್ತಾರೆ, ಕೆಲವರು ಏನನ್ನ ಬಟ್ಟೆ ಇದ್ದರೆ ಎತ್ತು ಹಾಕ್ಕೊಳ್ತಾರೆ ತಲೆಗೆ. ಕೆಳಗಡೆನೂ ನೆಲ ಸುಡ್ತಾ ಇತ್ತು, ಮತ್ತು ಮೇಲ್ಗಡೆನೂ ಬಿಸಿಲು ಸುಡ್ತಾ ಇತ್ತು. ಇದು ಹಬ್ಬ ಆಗಿ 21 ದಿನದವರೆಗೂ ಅದೇ ಥರ ಹಬ್ಬಕ್ಕೆ ಮುಂಚೆ ಹೇಗೆ ಶುದ್ಧವಾಗಿರ್ತಾರೆ ಒಂದು ವಾರ ಅಂತ ಅಂದ್ಬಿಟ್ಟು ಅದೇ ಥರ ಶುದ್ಧವಾಗಿ ಹಬ್ಬ ಆದ 21 ದಿನದವರೆಗೂ ಹಂಗೆ ಇರಬೇಕು. ಜನಸಾಗರ ಅಂತಲೇ ಹೇಳಬೇಕು ಇದನ್ನು. ಬಸಪ್ಪಗಳು ಸಹ ಲೈನ್ ಥರ ಹೋಗೋದು ತುಂಬಾ ಕಷ್ಟ ಆಯಿತು ಪಾಪ.
ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ರು ಇವಾಗ. ಅಂದರೆ ಗೇಟ್ ಒಳಗಡೆ ಹೋಗ್ತಾರೆ. ದೇವಸ್ಥಾನದ ಒಳಗೆ ಬಸಪ್ಪಗಳು ಹೋಗೋಕ್ಕಾಗಲ್ಲ. ಗೇಟ್ ಒಳಗಡೆ ದೇವಸ್ಥಾನದ ಅಂಗಳದಲ್ಲಿ ಕಟ್ಟಾಕ್ತಾರಲ್ಲೇನೆ. ಫಸ್ಟು ಬಸಪ್ಪ ಹೋದ್ಮೇಲೆ ಈ ಹೆಣ್ಮಕ್ಳುಗಳು ಕಳಸ ಹೊತ್ತಿರೋರು ಇವರೆಲ್ಲ ಹಿಂದೆ ಹಿಂದೆ ಹೋಗ್ತಾರೆ. ನೋಡಿ ಇವಾಗ ಹೋಗ್ತಾ ಇದ್ದಾರೆ ಎಲ್ಲರೂ. ಇಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ ಅವರು. ತುಂಬ ಕಡೆ ಮಾಡ್ತಾಯಿದ್ರು, ನಾವು ಒಂದು ಕಡೆ ಮಾತ್ರ ವಿಡಿಯೋ ಮಾಡಿರೋದು. ಅವರು ಮುದ್ದೆ ಕಟ್ಟೋ ರೀತಿ ನೋಡಿ
ಕೆಚ್ಚು ಬಿಸಾಕ್ಲಿ ಅಂತ
ಹೆಂಗೆ ಬೇಗ ಆಗುತ್ತೆ. ಕೈಯಲ್ಲಿ ಮಾಡ್ಕೊಳಕ್ಕಾಗಲ್ವಲ್ಲ ಬಿಸಿಲಿಗೂ ಹಬೆಗೂ. ಅದಕ್ಕೆ ಇದರಲ್ಲೇ ಕವರಲ್ಲೇ ಹೊಂದಿಸ್ಬಿಟ್ಟು ನೋಡಿ ಇವಾಗ ಮುದ್ದೆ ಕಟ್ತಾರೆ ಅವರು. ಇದು ಒಳ್ಳೆ ಐಡಿಯಾ ಇದು. ತೊಗೊಳ್ಳೋದು ಅಷ್ಟೇ, ಗೋಣಿ ಚೀಲ ಹಾಕೊಬಿಟ್ಟು ನೋಡಿ ಎಷ್ಟು ದಪ್ಪ ಹೆಂಗೆ ತೊಗೊಳ್ತಾರೆ. ಇವರು ತೆಗೆದಾಕ್ತಾರೆ, ಅವರು ರೆಡಿ ಮಾಡಿ ಹೊಂದಿಸಿ ಕೊಡ್ತಾರೆ, ಅವ್ರುಗಳು ಮುದ್ದೆ ಕಟ್ತಾರೆ. ಅವರವರು ಒಂದೊಂದು ಎರಡೆರಡು ಊರೂರು ಕಡೆಯವರು ಒಂದೊಂದು ಕಡೆ ಮಾಡಿರ್ತಾರೆ. ಒಬ್ಬೊಬ್ಬರು ಏನು ಸಪ್ರೇಟಾಗಿ ಮಾಡಿರೋದಿಲ್ಲ. ಈ ಥರ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಮಾಡಿದ್ದಾರೆ.
DNB MBBS, MS, MRCS, DNB. That is my qualification.
No,
It's been 5 years. 5 years.
ಇದು ಅವರೆಕಾಳೆ ವಿಶೇಷ, ಅವರೆಕಾಳು ಮತ್ತು ರಾಗಿ ಮುದ್ದೆ. ಹಾಗಾಗಿ ಇವರು ಅವರೆಕಾಳನ್ನ ಬಕೆಟಿಗೆ ತೋಡ್ಕೊಳ್ತಾ ಇದ್ದಾರೆ. ಇದು ತಿಳಿ ಸಾಂಬಾರು, ಇದು ಸಾಂಬಾರು ಥರ ಮಾಡಿರ್ತಾರೆ. ನುಗ್ಗೆಕಾಯಿ ಬೇಳೆ ಎಲ್ಲ ಹಾಕಿ ಇದನ್ನು ಸಾಂಬಾರು ಮಾಡಿರ್ತಾರೆ ಅನ್ನಕ್ಕಿದು. ಅವರೆಕಾಳ್ದು ಪಕ್ಕದಲ್ಲಿದೆ.
ನೋಡಿ, ಇದು ಅವರೆಕಾಳುದು ಗೊಜ್ಜು. ಸಾಮಾನ್ಯವಾಗಿ ಮುದ್ದೆ ಅವರೆಕಾಳೆ ಫೇಮಸ್ಸು. ಇದು ನಮ್ಮ ಗ್ರಾಮ, ನಮ್ಮ ಕುಲದೇವತೆ ಹಬ್ಬದ ವಿಡಿಯೋ ಆಗಿತ್ತು. ಈ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.
ಯೋಗ್ಯತೆ ಆಗೋದು ಇಲ್ಲಿ ಬರೋದು ಮಳೆ.